ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ವೇದಿಕೆಯಲ್ಲಿರುವ ಜನಪ್ರಿಯ ಜನನಾಯಕರು, ಸದ್ಯ ಏನು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಅಧ್ಯಕ್ಷರಾಗಿರುವಂಥ ಶ್ರೀ ಎಚ್.ಎಂ. ರೇವಣ್ಣ ಅವರ ಸಾಹೇಬ್ರೆ, ಈ ಚಿತ್ರದ ನಿರ್ಮಾಪಕರಾದ ಸನತ್ ಕುಮಾರ್ ಸರ್, ಹಾಗೆ ನಿರ್ಮಾಪಕರ ಸಂಘ, ನಿರ್ದೇಶಕರ ಸಂಘ ಎಲ್ಲವೂ ಇಲ್ಲೇ ಇದೆ. ಸಿನಿಮಾ ನಾನು ಭಾಳ ಚಿಕ್ಕಂದಿನಿಂದ ಒಂದು ವಿಷಯ ಕೇಳ್ತಾ ಬಂದಿದ್ದೀನಿ. ಏನು ಅಂದರೆ, ಯಾವುದೇ ರಾಜಕಾರಣಿಗಳು ಭಾಷಣದಲ್ಲಿ ಹೇಳೋದು ಯುವಕರು ರಾಜಕಾರಣಕ್ಕೆ ಬರಬೇಕು ಅಂತ, ವಿದ್ಯಾವಂತರು ರಾಜಕಾರಣಕ್ಕೆ ಬರಬೇಕು ಅಂತ. ಆದರೆ ಅದು ಎಷ್ಟರ ಮಟ್ಟಿಗೆ ಸಾಧ್ಯ ಆಗ್ತಾ ಇದೆ ಅನ್ನೋದು ಈ ವಿಚಾರ ಮಾಡಬೇಕು. ಈ ಸಿನಿಮಾ ಹೇಳಕ್ ಹೊರಟಿರೋದು ವಿದ್ಯಾವಂತರು ರಾಜಕಾರಣಕ್ಕೆ ಬರಬೇಕು, ಯುವಕರು ರಾಜಕಾರಣಕ್ಕೆ ಬರಬೇಕು ಅಂತ ಯುವಕರೇ ಸೇರಿಕೊಂಡು ಒಂದು ಹೀರೋನೇ ಒಂದು ಆ ಥರದ ಆಲೋಚನೆಯಿಂದ ಮುನ್ನಡೆಯುವಂಥ ಪಾತ್ರ ಅದು. ತಾನೇ ರಾಜಕಾರಣಕ್ಕೆ ಧುಮುಕ್ತಾನೆ. ರಾಜಕಾರಣಕ್ಕೆ ಬಂದರೆ ಹೇಗಿರುತ್ತೆ, ಇವತ್ತಿನ ಯುವಕರು ವಿದ್ಯಾವಂತರು ಬರಬೇಕು ಅಂತ ಹೇಳುವಂಥ ಒಂದು ಒಳ್ಳೆಯ ಸಂದೇಶ ಇರುವಂಥ ಸಿನಿಮಾ ಈಗಷ್ಟೇ ಶುರುವಾಗಿದೆ. ಇಡೀ ಸಿನಿಮಾಗೆ ಮಾಧ್ಯಮದ ಎಲ್ಲ ಮಿತ್ರರ ಸಹಕಾರ ಇರಬೇಕು ಅಂತ ಕೇಳ್ಕೊತೀನಿ. ಮತ್ತು ಇಬ್ಬರು ನಿರ್ದೇಶಕ ದ್ವಯರು, ರಾಜು ತಿಪಟೂರು ರಾಜು, ನೀಲ್ ಕಮಲ್ ಅಂತ, ಇಬ್ಬರು ಕೂಡ ತುಂಬಾ ಪಳಗಿದ ನಿರ್ದೇಶಕರು. ಇವ್ರ ಹಿಂದೆ ನಮ್ಮ ರವೀಂದ್ರ ಇದ್ದಾರೆ ಜೊತೆಗೀಗ. ಒಳ್ಳೇದಾಯ್ತು, ಎಲ್ಲರೂ ಸೇರಿ ಒಂದು ಒಳ್ಳೆಯ ಪ್ರಾಜೆಕ್ಟ್ ಅನ್ನ ಹೊರಗಡೆ ತರಲಿ ಅಂತ ಆಶಿಸ್ತೀನಿ. ಅನೂಪ್ ಅವ್ರಿಗೆ ಈ ಸಿನಿಮಾ ಒಂದು ಒಳ್ಳೆಯ ಮೆಟ್ಟಿಲಾಗ್ಲಿ, nimisha ಅವ್ರಿಗೂ ಒಳ್ಳೇದಾಗ್ಲಿ, ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ. Thank you very much.
ಈಗ ನಮ್ಮ ಲೇಖಕರು ಮತ್ತೆ Nagendra Prasad ಸರ್ ಚೆನ್ನಾಗಿ ಮಾತಾಡಿದ್ದಾರೆ ಸಿನಿಮಾ ಬಗ್ಗೆ. ಈಗ ನಮ್ಮ ನಿರ್ಮಾಪಕರ ಸಂಘದ ಅಧ್ಯಕ್ಷರಾದ ಶ್ರೀ ಬಣಕಾರ್ ಬೇಕಂತ ಮನವಿ.
ಎಲ್ಲ ಪತ್ರಕರ್ತ ಮಿತ್ರರಿಗೆ ನಮಸ್ಕರಿಸ್ತಾ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರು, ವಿಶೇಷವಾಗಿ ನಮ್ಮ ನೆಚ್ಚಿನ ನಾಯಕರು, ಹಾಗೇನೆ ಚಿತ್ರರಂಗಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಸಮಸ್ಯೆಗಳು ಬಂದರೂ ಕೂಡ ಅದನ್ನ ಮುಖ್ಯಮಂತ್ರಿಗಳ ಜೊತೆಲಿ ಕೂತು ಮಾತಾಡಿಸಿ ಅದನ್ನ ಪರಿಹರಿಸ್ತಕ್ಕಂತಹ ನಾಯಕರು ನಮ್ಮ ಚಿತ್ರರಂಗದ ಕಣ್ಮಣಿ ಅಂದ್ರೂ ಕೂಡ ತಪ್ಪಾಗ್ಲಾರ್ದು ಎಚ್.ಎಂ. ರೇವಣ್ಣ ಸಾಹೇಬ್.
ಅವರು ನಮ್ಮ ಚಿತ್ರರಂಗಕ್ಕೆ ಏನೇನು ಮಾಡಿದ್ದಾರೆ ಅದೆಲ್ಲ ನಾನು ಇದು ವೇದಿಕೆ ಅಲ್ಲ, ಮಾತಾಡುವಂಥ ವೇದಿಕೆ ಅಲ್ಲ ಅಲ್ವಾ. ಇಲ್ಲಿ ಇವತ್ತು ಏನು Kanakaraja ಅನ್ನೋ ಒಂದು ಚಿತ್ರವನ್ನ ಮಾಡುವಂತ ಸಂದರ್ಭದಲ್ಲಿ ಸಂಬಂಧಪಟ್ಟಂತ ನಿರ್ಮಾಪಕರು ಅವ್ರನ್ನ ನಾನು ಛಲಗಾರ ಅಂದು ಆಮೇಲೆ ಮುಂದಿನ ಅವ್ರ ಹೆಸರು ಹೇಳ್ತೀನಿ, ಯಾಕಂದ್ರೆ ಅವ್ರ ಹೆಸರು ಕೂಡ ಇಲ್ಲ ಇಲ್ಲ ಬೇಡಿ.
ಚೆನ್ನಾಗಿತ್ತು.
ತೊಂದರೆ ಆಗುತ್ತೆ ರೆಕಾರ್ಡಿಂಗ್.
ಚೆನ್ನಾಗಿತ್ತು ಅವ್ರು ಮಾಡೋಗಿದ್ದು.
ತಿರುಗಿ ಯಾಕೋ ಬರ್ತದೆ. ಹಲೋ ಹಲೋ, ಓಕೆ ಅಲ್ಲ? ಹಲೋ ಹಲೋ ಹಲೋ, ಓಕೆನಾ? ಹಲೋ ಹಲೋ ಹಲೋ, ಓಕೆನಾ? ಓಕೆನಾ ಬ್ರದರ್ಸ್? ಈ Kanakaraja ಚಿತ್ರದ ಮಾಡಬೇಕು ಅನ್ನೋ ಒಂದು ಸಂದರ್ಭದಲ್ಲಿ ನಾನು ಸನತ್ ಕುಮಾರ್ ಅವರು ಸರ್ವೇ ಸಾಮಾನ್ಯವಾಗಿ ಬೆಳಗ್ಗೆ ಒಂದು 8:30ರಿಂದ 9 ಗಂಟೆ ತನಕ ಫೋನ್ ಕಾನ್ವರ್ಸೇಷನ್ ಇರ್ತೀವಿ. ಈ ರೀತಿ ಏನೋ ಒಂದು ಅನ್ಕೊಂಡಿದ್ದೀನಣ್ಣ, ಏನು ಮಾಡೋದು ಎತ್ ಮಾಡೋದು ಅಂದರು. ಈಗ ನಮ್ಮ ಜನಪ್ರಿಯ ನಾಯಕರು ಈಗೇನು ಅವ್ರು ನಿಮ್ದು ತಿರುಳಿದೆ, ಆ ತಿರುಳಿಗೆ ಸೂಕ್ತವಾಗಿದೆ. ಸೊ ಹೀಗಾಗಿ ಅದನ್ನೇ ಇಟ್ಕೊಂಡು ಯಾಕೆ ಮಾಡಬಾರದು ಅಂತ. ಯಾಕಂದ್ರೆ ನಮ್ಮ Nagendra Prasad ಅವರು ಆಲ್ರೆಡಿ ಆ ವಿಚಾರದಲ್ಲಿ ಎಲ್ಲ ವಿಚಾರ ಹೇಳಿದ್ದಾರೆ. ಅಂದ್ರೆ ಸಬ್ಜೆಕ್ಟಿನ ವಿಚಾರದಲ್ಲಿ ಯಾರನ್ನ ಮಾಡಿದ್ರೆ ಚೆನ್ನಾಗಿರುತ್ತೆ ಯೂತ್ಸು ಅನ್ನೋಂಥ ಒಂದು ಮಾತು ಬಂದಾಗ ಸ್ಟ್ರೈಟ್ ಆಗಿ ಅವ್ರ ಬಾಯಲ್ಲಿ ಬಂದಿದ್ದು ಅನೂಪ್ ಅವ್ರದ್ದು ಒಂದೇ, ಅನೂಪ್ ರೇವಣ್ಣ ಅವ್ರ ಹೆಸರು. ಅವ್ರಂದ್ರೆ ಒಬ್ಬ ಯೂತು, ಅವರು ರಾಜಕಾರಣಿ ಮಗ. ಸೊ ಅವ್ರಿಗೆ ಅದ್ರದ್ದು ನಾಲೆಡ್ಜ್ ಇರುತ್ತೆ, ಇನ್ನೆರೇಟ್ ಆಗಿರುತ್ತೆ, ಬ್ಲಡ್ ಅಲ್ಲೇ ಇರುತ್ತೆ. ಸೊ ಅವ್ರು ಆಕ್ಟ್ ಮಾಡಿದ್ರೆ ಅದು ಪಕ್ಕಾ ಇರುತ್ತೆ ಅನ್ನೋ ಅಂತ ಒಂದು ವಿಚಾರದಲ್ಲಿ ಚರ್ಚೆ ಮಾಡಿ ಅವ್ರನ್ನ ಯಾಕೆ ಛಲಗಾರ ನಿರ್ಮಾಪಕ ಅಂತೀನಿ ಅಂದ್ರೆ, ಅವ್ರ ಸಿನಿಮಾ ಒಂದು ಛಲಗಾರ ಅಂತನೂ ಕೂಡ ಸಿನಿಮಾ ಮಾಡಿದ್ದಾರೆ, 5 ಸಿನಿಮಾ ಮಾಡಿದ್ದಾರೆ. ಅದನ್ನ ಹೇಳಿದ್ದು ಬೆಳಗ್ಗೆ 7:30ಗೆ ಮಾತಾಡಿದೀನಿ, 11:30ಗೆ ಟೈಟಲ್ನ ರಿಜಿಸ್ಟರ್ ಮಾಡ್ಬಿಟ್ಟು ರೆಸಿಪ್ಟ್ ಹಾಕ್ಬಿಟ್ಟು ನನ್ನ ವಾಟ್ಸಾಪ್ ಕಳಿಸ್ಬಿಟ್ರು.
ಹಣ ಛಲಗಾರ ರಿಜಿಸ್ಟರ್ ಮಾಡ್ಬಿಟ್ಟೆ ಅಂದ್ರೆ ಅಪ್ಲಿಕೇಶನ್ ಹಾಕಿ ರಿಜಿಸ್ಟರ್ ಮಾಡಿದ್ದೀನಿ ಅಂತ. ಇದೇನಣ್ಣ ಇಷ್ಟೊಂದು ಫಾಸ್ಟ್ ಆಗಿದೆಯಾ ಅಂದೆ. ಇಲ್ಲ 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 ಇಲ್ಲ, ಸಿನಿಮಾನು ಕೂಡ ಅಷ್ಟೇ ಫಾಸ್ಟ್ ಆಗಿ ಮಾಡಿ ಮುಗಿಸ್ತೀನಿ, ಅದೆಲ್ಲೆಲ್ಲಿ ಮಾಡ್ತೀನಿ, ಹೆಂಗ್ ಹೆಂಗ್ ಮಾಡ್ತೀನಿ ನೋಡ್ಬೇಕು ಮಾಡ್ಬೇಕು ಅಂದ್ರು. ಆಯ್ತು ಅಂದ್ರೆ ಅದು ಆ ಛಲಗಾರ, ಆ ಒಂದು ಆ ಛಲ ಮನ್ಸಲ್ಲಿದೆ, ಅದನ್ನ ಮಾಡ್ತಾರೆ. ಬಟ್ ಏನಪ್ಪಾ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ Nagendra Prasad ಸರ್ ಹೇಳ್ದಂಗೆ ಒಂದು ವಿಶೇಷವಾಗಿ ಯುವಕರು ಏನು ರಾಜಕಾರಣಕ್ಕೆ ಬಂದು ಸರಿ ಮಾಡಬೇಕು, ಸರಿ ಸರಿ ನಿಟ್ಟಿನಲ್ಲಿ ಮುಂದಿನ ಪೀಳಿಗೆನ ತಗೊಂಡು ಹೋಗ್ಬೇಕು ಅನ್ನೋ ಉದ್ದೇಶದಲ್ಲಿ ಅದು Nagendra Prasad ಅವರು ಅವತ್ತ ಆಮೇಲೆ ಅದನ್ನು ಹೇಳಿದ್ರು, ಟೈಟಲ್ ರಿಜಿಸ್ಟರ್ ಮಾಡ್ಕೊಂಡ್ ಬಂದು ಇದ್ರ ಸಬ್ಜೆಕ್ಟ್ ನಾನು Nagendra Prasad ಅವ್ರ ಕೈಯಿಂದಾನೇ ಮಾಡಿಸೋದು ಅಂತಲೂ ಕೂಡ ಹೇಳಿದ್ರು. ಹಾಗೆ ನೆನೆ ಒಬ್ಬರು ನಿರ್ದೇಶಕರ ಹೆಸರು ಹೇಳಿದ್ರು, ಇವತ್ತು 3 ಜನ ಆಗಿದ್ದಾರೆ. ಏನ್ ತೊಂದರೆ ಇಲ್ಲ, ಅದು ಬಂದಷ್ಟು ಹೆಚ್ಚಿಗೆ ಆದಷ್ಟು ಚೆನ್ನಾಗಿರುತ್ತೆ. ಬಟ್ ಏನಪ್ಪಾ ಅಂದ್ರೆ ಎಲ್ಲರೂ ನುರಿತರಾಗಿರೋದ್ರಿಂದ ನೀಲ್ಕಮಲ್ ಅವರಾಗಿರ್ಬೋದು, ರಾಜು ಆಗಿರ್ಬೋದು, ರವಿ ಆಗಿರ್ಬೋದು. ಬಟ್ ರವಿ ಅವರು ಹೇಳಿದ್ರು, ಇಲ್ಲ ನಾನು ಬ್ಯಾಕ್ ಗ್ರೌಂಡ್ ಅಲ್ಲಿ ಇದ್ದೀನಿ, ಇವರಿಬ್ಬರೇ ಮೇಂಟೈನ್ ಮಾಡ್ತಾ ಇರ್ತಾರೆ ಅಂತಾನೂ ಕೂಡ ಹೇಳಿದ್ರು. ಸೊ ಹೀಗಾಗಿ ಒಂದು ಆ ತರದ ಒಂದು ಒಳ್ಳೆ ವಿಚಾರಗಳನ್ನ ಇಟ್ಕೊಂಡು ಒಂದು ರಾಜಕೀಯದಲ್ಲಿ ಬಂದು ಒಂದು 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 ಯುವಕರಲ್ಲಿ ಅದನ್ನ ಅರಿವು ಮೂಡಿಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಏನು ಇವರ ರಾಜಕಾರಣದಲ್ಲೂ ಕೂಡ ನಿರ್ಮಾಪಕರು ಕೂಡ ಬಹಳ ವರ್ಷಗಳಿಂದ ರಾಜಕಾರಣದಲ್ಲಿ ಇದ್ದವರು, ಹಾಗೇನೆ ಇನ್ನು ಮುಂದಿನ ದಿನಗಳಲ್ಲೂ ಇರ್ತಾರೆ. ಅವರು ನಾನಾ ರೀತಿಯ ಛಲಗಾರರು. ಹೋಟೆಲ್ ಮಾಡ್ಬೇಕು ಅಂದ್ರು ಹೋಟೆಲ್ ಮಾಡಿದ್ರು, ಸಿನಿಮಾ ಮಾಡ್ಬೇಕು ಅಂದ್ರು 6 ಸಿನಿಮಾ ಮಾಡ್ಬಿಟ್ರು. ಅಂದ್ರೆ ಏನ್ ಮನ್ಸಲ್ಲಿ ಬರುತ್ತೋ ಅದು ಬೆಳಗ್ಗೆ ಬಂದ್ರೆ ಸಾಯಂಕಾಲಕ್ಕೆ ಇಂಪ್ಲಿಮೆಂಟ್ ಆಗ್ಬಿಡ್ಬೇಕು. ಆ ತರದ ಒಂದು ಉದ್ದೇಶಗಳನ್ನ ಇಟ್ಕೊಂಡು ಆ ತರದ ಛಲಗಾರ ನಿರ್ಮಾಪಕ ಅಂದ್ರೂ ಕೂಡ ತಪ್ಪಾಗ್ಲಾರ್ದು. ನಾನೊಬ್ಬ ನಿರ್ಮಾಪಕರ ಸಂಘದ ಅಧ್ಯಕ್ಷನಾಗಿ ನಾನು ಬರ್ತಕ್ಕಂಥ ನಿರ್ಮಾಪಕರನ್ನ, ಹೊಸಬ್ರನ್ನ ಹಳಬ್ರನ್ನ ಅವ್ರನ್ನ ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹ ಮಾಡಬೇಕು. ಆದ್ರೆ ಈ ಸನತ್ ಕುಮಾರ್ ಅವ್ರ ವಿಚಾರದಲ್ಲಿ ಸಂಪೂರ್ಣವಾಗಿ ನಾವು ಜೊತೆನಲ್ಲೇ ಇರ್ಬೇಕಾಗ್ತದೆ. ಅಂತ ಒಂದು ಛಲಗಾರ ನಿರ್ಮಾಪಕ ಆಗಿರೋದ್ರಿಂದ ಅವ್ರ ಜೊತೆನಲ್ಲಿ ನಾವು ಇರ್ತೀವಿ. ಹಾಗೇನೇನೆ DOP ಅವರು ಹೊಸ ಹೀರೋಯಿನ್ nimisha ಅಂತ ಹೊಸ ಹೀರೋಯಿನ್ ಬಂದಿದ್ದಾರೆ. ಗೋಪಿಲಾಲ ಚಿತ್ರದ ನಾಯಕ ನಟಿಯಾಗಿದ್ದಾರೆ. ಸೊ ಈಗ ಎಂಟೈರ್ ಚಿತ್ರತಂಡ ಎಷ್ಟು ಫಾಸ್ಟ್ ಆಗಿ ಬೆಳಿಗ್ಗೆ ನನ್ನ ಜೊತೆಲಿ ಮಾತಾಡಿ ಸಾಯಂಕಾಲಕ್ಕೆ ಟೈಟಲ್ ರಿಜಿಸ್ಟರ್ ಮಾಡಿಸಿದ್ರು, ಅದೇ ತರ ಸ್ಟಾರ್ಟ್ ಮಾಡಿ ಇಮಿಡಿಯೇಟ್ ಆಗಿ ಸಿನಿಮಾನ ಮುಗಿಸಿ ಡೈರೆಕ್ಟ್ ತಂದುಬಿಡಿ ಅಂತ ನಾನು ಕೇಳ್ತಾ, ರೇವಣ್ಣ ಸಾಹೇಬ್ರ ಆಶೀರ್ವಾದ ಇದ್ದಾಗ ಅವು ಯಾವ ನಿಮಗೆ ಕಷ್ಟನೂ ಆಗಲ್ಲ, ಏನೂ ಆಗಲ್ಲ. ಆದಷ್ಟು ಬೇಗ ಮುಗಿಸಿ ಒಳ್ಳೇದಾಗ್ಲಿ ಇಡೀ ಚಿತ್ರತಂಡಕ್ಕೆ. ನಮಸ್ಕಾರ.
ನಮ್ಮ ನಿರ್ದೇಶಕ ನೀಲ್ಕಮಲ್ ಇನ್ನೊಂದು ಮಾತಾಡ್ತಾರೆ.
ನಮಸ್ಕಾರ ಎಲ್ಲ ಮಾಧ್ಯಮ ಮಿತ್ರರಿಗೂ ಮತ್ತು ವೇದಿಕೆ ಮೇಲೆ ಎಲ್ಲ ಗಣ್ಯರಿಗೂ ನಮಸ್ಕಾರ.
ಟೈಟಲ್ ನಿಮಗೆಲ್ಲ ಗೊತ್ತಿದೆ, Kanakaraj the fan of CM. ಆ ಟ್ಯಾಗ್ಲೈನ್ ಇದೆ, the fan of CM ಅಂತ ಒಂದು ಟ್ಯಾಗ್ಲೈನ್ ಇಟ್ಕೊಂಡಿದ್ದೀವಿ. So Kanakaraj the fan of CM ಅಂತ ಒಂದು ಟ್ಯಾಗ್ಲೈನ್ ಇದೆ. ಅಂದ್ರೆ ಆ CM ಅವರ ಮಾರ್ಗದರ್ಶನದಲ್ಲಿ ನಡೆದು ಒಂದು ಯುವಕರು ಒಂದು ಇವತ್ತು ಇದಕ್ಕೆ ಪೊಲಿಟಿಕ್ಸಿಗೆ ಬರ್ತಾ ಇದ್ದಾರೆ, ಆ ದೇಶದ ಒಂದು ಜೀಲ್ ಇಟ್ಕೊಂಡು ಅಂತ ಒಂದು ಯುವಕನ ಕಥೆನೇ ಇದು Kanakaraja. ಸೊ ಅದಕ್ಕೆ ಹೀರೋಯಿನ್ ಒಂದು ಲವ್ ಸ್ಟೋರಿ ಬರುತ್ತೆ, ಅದೇ ರೀತಿ ಅವ್ರು ಹೆಂಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದೇ ಒಂದು ಕಥೆಯ ಸಾರಾಂಶ. ಇದ್ರ ಬಗ್ಗೆ ನಮ್ಗಿಂತ ನಮ್ಮ Nagendra Prasad ಸರ್ ಚೆನ್ನಾಗಿ ಹೇಳಿದ್ದಾರೆ. ಸೊ ಇಲ್ಲಿಗೆ ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೇನೆ. ಧನ್ಯವಾದಗಳು ಮಾಧ್ಯಮ ಮಿತ್ರರಿಗೆ. ಪ್ಲೀಸ್ ಸಪೋರ್ಟ್ ಮಾಡಿ. Thank you, thank you.
ನಮ್ಮ ನಿರ್ದೇಶಕರ ಸಂಘದ NRK ವಿಶ್ವನಾಥರು ನಮ್ಮ ಸಿನಿಮಾ ಗುರುತು ಒಂದೆರಡು ಮಾತಾಡ್ಬೇಕಂತ ಬೇಡಿಕೆ.
ಮೊದಲಿಗೆ ಹಿರಿಯ ರಾಜಕಾರಣಿ, ಮೃದು ಸ್ವಭಾವಿ ರೇವಣ್ಣ ಸರ್ಗೆ, ಹಾಗೆ ಚಲನಚಿತ್ರ ನಿರ್ಮಾಪಕರಾದ ಸನತ್ ಕುಮಾರ್ ಅವರು, ಚಿತ್ರರಂಗದ ಈ ಚಿತ್ರದ ನಿರ್ದೇಶಕರಾದ KV Rajan, VM Rajan ಅವರು ಆಕ್ಚುಲಿ ನಮ್ಮ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿದ್ದಾರೆ ನಮ್ಮ ಸಂಘದ. ಜೊತೆಗೆ ಇನ್ನೊಬ್ಬ ನಿರ್ದೇಶಕ ನೀಲ್ ಅವರು, ಹಾಗೆ ನಿರ್ಮಾಪಕರ ಸಂಘದ ಅಧ್ಯಕ್ಷರು, ಹಾಗೆ ಹಿರಿಯ ಸಾಹಿತಿಗಳು, ಹಾಗೆ ನಾಯಕ ನಟ, ನಾಯಕ ನಟಿ ಹಾಗೂ ಛಾಯಾಗ್ರಾಹಕರು, ಹಾಗೆ ಇಡೀ ಚಿತ್ರತಂಡಕ್ಕೆ ನನ್ನ ನಮಸ್ಕಾರಗಳು. ಇವತ್ತು Kanakaraja ಸಿನಿಮಾವನ್ನ ಶ್ರೀ ಆಂಜನೇಯ ಸನ್ನಿಧಿಯಲ್ಲಿ ಪ್ರಾರಂಭಿಸಿದ್ದಾರೆ. ಸಿನಿಮಾದ ಬಗ್ಗೆ ನಿರ್ದೇಶಕರು ಹೇಳ್ತಾರೆ, ಆದ್ರೆ ಇವತ್ತು ಒಂದು ಸಿನಿಮಾವನ್ನ ಒಬ್ಬ ನಿರ್ದೇಶಕ ಮಾಡುವಾಗ ಕೂಡ ಅದು ಪ್ಲಾನ್ ಇರುತ್ತೆ. ಆದ್ರೆ ಇವರು ಇಬ್ರು ಫಸ್ಟ್ ಮೊದಲು ಒಬ್ರು ಡೈರೆಕ್ಟರ್ ಅಂತ ಇತ್ತು, ಆಮೇಲೆ ಇಬ್ರು ಅಂತ ಆಯ್ತು, ಈಗ ಮೂರು ಜನ ಡೈರೆಕ್ಟರ್ ಅಂತ ಕೇಳಿದೀವಿ. ತ್ರಿಮೂರ್ತಿಗಳು ಸೇರ್ಕೊಂಡು Kanakaraja ಸಿನಿಮಾವನ್ನ ನಿರ್ದೇಶನ ಮಾಡ್ತಿದ್ದಾರೆ. ಹಾಗೆ ಸನತ್ ಕುಮಾರ್ ಅವರ ಪಾಸ್ಟ್, ಯಾಕಂದ್ರೆ Umesh Bankar ಸರ್ ಹೇಳಿದ್ರು ಸನತ್ ಕುಮಾರ್ ಅವರು ಸಖತ್ ಪಾಸ್ಟ್ ಆಗಿದ್ದಾರೆ ಅಂತ ಹೇಳಿ. ಆ ಪ್ರಕಾರವಾಗಿ ಮೂರು ಜನ ನಿರ್ದೇಶಕರುಗಳನ್ನ ಅವರು ಒಂದೇ ಸಿನಿಮಾದಲ್ಲಿ ಮಾಡಿ ಆದಷ್ಟು ಬೇಗ, ಅಂದ್ರೆ ಈ ವರ್ಷನೇ ಸೆನ್ಸರ್ ಮಾಡುವ ಉದ್ದೇಶದಿಂದ ಸಿನಿಮಾವನ್ನ ಪ್ಲಾನ್ ಮಾಡಿದ್ದಾರೆ ಅಂತ ನಾನು ಅನ್ಕೊಳ್ತೀನಿ. ಜೊತೆಗೆ ಇಡೀ ಚಿತ್ರತಂಡ ಅದು ಕಮರ್ಷಿಯಲ್ ಆಗಿರ್ಬೋದು, ಕಲಾತ್ಮಕ ಚಿತ್ರ ಆಗಿರ್ಬೋದು, ನಂದು ಒಂದೇ ಒಂದು ಬೇಡಿಕೆ ಪ್ರತಿ ಸಾರಿನೂ, ಇಡೀ ಚಿತ್ರತಂಡದ ಪ್ರತಿಯೊಬ್ಬ ತಂತ್ರಜ್ಞರು, ಕಾರ್ಮಿಕರು, ಚಿತ್ರದ ನಿರ್ದೇಶಕ, ನಿರ್ಮಾಪಕರ ಜೊತೆ ನಿಂತ್ಕೊಂಡು ಯಾವುದೇ ಅಡೆತಡೆ ಇಲ್ಲದೆ, ಯಾವುದೇ ತೊಂದರೆ ಕೊಡದೆ ಪರಿಶುದ್ಧವಾಗಿ ಕಾರ್ಯನಿರ್ವಹಿಸಬೇಕು ಅಂತ ನನ್ನ ಮೊದಲ ಬೇಡಿಕೆ. ಯಾರೇ ಆಗ್ಲಿ, ಯಾವುದೇ ತಂತ್ರಜ್ಞಾನ ವಿಭಾಗ ಆಗಿರ್ಲಿ, ಯಾವುದೇ ಕಾರ್ಮಿಕರ ವಿಭಾಗ ಆಗಿರ್ಲಿ, ಅವರು ಸರಿಯಾದ ರೀತಿಯಲ್ಲಿ ನಿರ್ಮಾಪಕರಿಗಾಗ್ಲಿ ನಿರ್ದೇಶಕರಿಗಾಗ್ಲಿ ಯಾವುದೇ ರೀತಿಯ ತೊಂದರೆ ಮಾಡದೆ ಚಿತ್ರವನ್ನ ಯಶಸ್ವಿಯಾಗಿ ಮುಗಿಸಲಿಕ್ಕೆ ಸಹಕಾರ ಮಾಡಬೇಕು. ಆದಷ್ಟು ಬೇಗ ಸಿನಿಮಾ ಬಿಡುಗಡೆ ಆಗ್ಲಿ. ಹಾಗೆ ಇವತ್ತು ಆಂಜನೇಯ ದೇವರ ಸನ್ನಿಧಿಯಲ್ಲಿ ಸಿನಿಮಾ ಪ್ರಾರಂಭವಾಗಿದೆ. ಆ ದೇವರ ಸಂಪೂರ್ಣ ಅನುಗ್ರಹ ಚಿತ್ರದ ಮೇಲಿರಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ಇಷ್ಟು ಸಮಯ ನಮ್ಮೊಂದಿಗೆ ಸಹಕರಿಸಿದಂಥ ಮಾಧ್ಯಮ ಮಿತ್ರರು ಇರ್ಬೋದು, ಎಲ್ಲರಿಗೂ ನನ್ನ ಧನ್ಯವಾದಗಳು ಹೇಳ್ತೀನಿ. ಹಾಗೆ ನಮ್ಮ ಚಿತ್ರದ ನಾಯಕರು ಮತ್ತು ನಾಯಕಿಯರು ಮತ್ತು ಛಾಯಾಗ್ರಾಹಕರು ಮಾತಾಡ್ಬೇಕಂತ ನಮ್ಮ ಅನೂಪ್ ಸರ್ ಮಾತಾಡ್ಬೇಕು.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ಸಿನಿಮಾದ ಬಗ್ಗೆ ಜಾಸ್ತಿ ನಾನೇನು ಇವಾಗ ಹೇಳೋದಿಲ್ಲ, ಆಲ್ರೆಡಿ ಎಲ್ಲ ಹೇಳಿದ್ದಾರೆ ಸಿನಿಮಾದ ಬಗ್ಗೆ ಹೆಂಗೆ. ಮತ್ತೆ ನಮ್ಮ ಪ್ರೊಡ್ಯೂಸರು ತುಂಬ ಎಂಥೂಸಿಯಸ್ಟಿಕ್ ಪ್ರೊಡ್ಯೂಸರು ಸಿಕ್ಕಿದ್ದಾರೆ. ಸೊ ನಾನು ಹೇಳೋದಿಷ್ಟೇ, ನಮ್ಮ ಸಪೋರ್ಟರ್ಸ್ ಯಾರ್ಯಾರಿದ್ದಾರೆ ಇಲ್ಲಿ ಬಂದಿರೋದಕ್ಕೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಸಿನಿಮಾದಲ್ಲಿ ಕೆಲಸ ಮಾಡೋ ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ ಮತ್ತು ಸಿನಿಮಾಗೆ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. Thank you. ಹೌದು, ಸಿನಿಮಾದಲ್ಲಿ ಬರುತ್ತೆ ಟ್ಯಾಟು. ಹೌದು, ಫ್ಯಾನ್ ಆಫ್ CM ಅಂದರೆ ಟ್ಯಾಟು ಇದೆ. ಹೌದು, ಸಿನಿಮಾದಲ್ಲಿ ಸಿದ್ದರಾಮಯ್ಯನವರೆಲ್ಲ ಅದು ಬೇರೆ ರಾಮಯ್ಯ ಅಂತ. CM ಪಾತ್ರ ಇನ್ನೂ ಅದ್ರ ಡೈರೆಕ್ಟರ್ ಇನ್ಫಾರ್ಮೇಶನ್ ಕೊಡ್ತಾರೆ ಅದ್ರ ಬಗ್ಗೆ. Thank you. Thank you.
ಎಲ್ರಿಗೂ ನಮಸ್ಕಾರ. ವೇದಿಕೆಯಲ್ಲಿ ನೆರೆದಿರುವಂಥ ಗಣ್ಯರಿಗೆ ಮತ್ತೆ ಮಾಧ್ಯಮದವ್ರಿಗೆ ಎಲ್ರಿಗೂ ನಮಸ್ಕಾರ. ನನ್ನ ಎರಡನೇ ಸಿನಿಮಾ ಇದು ಸುಕೃತಿ ಚಿತ್ರಾಲಯದಿಂದ. ಎರಡನೇ ಪ್ರಯತ್ನದಲ್ಲಿ ಇನ್ನೂ ಒಳ್ಳೆ ಥರದಲ್ಲಿ ಮೂಡ್ ಬರುತ್ತೆ ಸಿನಿಮಾ ಅಂತ ಅನ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಇನ್ನೂ ಚೆನ್ನಾಗಿ ಮಾಡ್ತೀನಿ ಅನ್ನೋ ಭರವಸೆಯಲ್ಲಿ ನಿಮ್ಮೆಲ್ಲರ ಆಶೀರ್ವಾದ ಹಾರೈಕೆ ನಮ್ಮ ತಂಡದ ಮೇಲೆ, ನಮ್ಮ ಚಿತ್ರದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you.
ಇದು ಶೂಟಿಂಗ್ ಶೆಡ್ಯೂಲು ಎರಡು ಶೆಡ್ಯೂಲ್ ಪ್ಲಾನ್ ಮಾಡಿದ್ದೀವಿ. ಟಾಕಿ ಒಂದು ಮತ್ತು ಸಾಂಗ್ ಒಂದು. ಆಮೇಲೆ ಹೊರದೇಶಗಳಲ್ಲಿ ಸಾಂಗ್ ಪ್ಲಾನ್ ಇದೆ ಎರಡು. ಆಮೇಲೆ ಹೊರ ರಾಜ್ಯಗಳಲ್ಲೂ ನಮಗೆ ಸೀನು ಮತ್ತು ಸಾಂಗು ಎರಡು ಪ್ಲಾನ್ ಇದೆ. ಇದ್ರ ಬಗ್ಗೆ ಆಗಲೇ ನಮ್ಮ ನಿರ್ಮಾಪಕರಾದ ಸನತ್ ಕುಮಾರ್ ಸರ್ ಹೇಳಿದ್ದಾರೆ ಶೆಡ್ಯೂಲು ಮತ್ತು ಶೂಟಿಂಗ್ ಪ್ಲೇಸಸ್ಸು. ಸೊ ಹೀಗಾಗಿ ಒಂದು ಕಮರ್ಷಿಯಲ್ ಜೊತೆಗೆ ಎಂಟರ್ಟೈನ್ಮೆಂಟು, ಆ ಜೊತೆಗೆ ಒಂದು ಮೆಸೇಜ್, ಈ ರೀತಿಯಾಗಿ ಒಂದು ಅದ್ದೂರಿ ಸಿನಿಮಾ ನಮ್ಮ ಸುಕೃತಿ ಚಿತ್ರಾಲಯ ಸಂಸ್ಥೆಯಲ್ಲಿ ಮಾಡೋದಕ್ಕೆ ಎಲ್ಲ ಒಂದು ಸಿದ್ಧತೆ ನಡೆದಿದೆ. ಒಟ್ಟು 4 ಫೈಟು 4 ಸಾಂಗ್ ಇರುತ್ತೆ. ಒಂದು ದೊಡ್ಡ ಕಮರ್ಷಿಯಲ್ ಪಿಕ್ಚರ್. ಈಗಿನ ಯೂತ್ಸ್ಗೆ ಏನು ಬೇಕು, ಯೂತ್ಸು ಯಾವ ರೀತಿ ಸಮಾಜನ ಮುನ್ನಡೆಸ್ಕೊಂಡು ಹೋಗ್ಬೇಕು, ರಾಜಕೀಯದಲ್ಲಿ ಇರ್ಬೋದು, ಸಾಮಾಜಿಕವಾಗಿರ್ಬೋದು, ಆ ಎಜುಕೇಟೆಡ್ಸ್ ಹೆಂಗೆ ರಾಜಕೀಯಕ್ಕೆ ಬರಬೇಕು, ಏನು ಮಾಡಬೇಕು ಸಮಾಜಕ್ಕೆ ಒಳ್ಳೇದು ಅನ್ನೋದು ಒಂದು ಲೈನ್ ಅಷ್ಟೇ. ನಾವು ತುಂಬ ಕತೆ ಹೇಳಕ್ ಹೋದ್ರೆ ಅದು ಥ್ರಿಲ್ ಹೋಗುತ್ತೆ. ಇವತ್ತು ಯೂತ್ಸ್ಗೆ ಒಂದು entertainment cum message oriented with commercial ಈ ಜಾನರಲ್ಲಿ ಒಂದು ಸಿನಿಮಾ ಮಾಡ್ತಿದ್ವಿ. ಒಂದು ಅದ್ದೂರಿತನ ಇರ್ತದೆ. ಎಲ್ಲ ಸಿದ್ಧತೆಗಳು ಭರದಿಂದ ಸಾಗಿದಾವೆ.
ಲೊಕೇಶನ್ಸ್ ಅದೇ ಸಾಂಗ್ಸು ಹೊರಗಡೆ ಫಾರಿನು 2 ಸಾಂಗು, ಇನ್ನು ಉಳಿದಿದ್ದು ಇಲ್ಲಿ ಇಂಡಿಯಾದಲ್ಲಿ ಹೊರ ರಾಜ್ಯಗಳು ಮತ್ತು ನಮ್ಮ ರಾಜ್ಯ ಬೆಂಗಳೂರು, ಮಂಗಳೂರು ಮತ್ತು ಮಡಿಕೇರಿ, ಈ ಥರ ಪ್ಲ್ಯಾನಿಂಗ್ ಇದೆ. ಇಷ್ಟಿದೆ ಸರ್. ಮತ್ತೆ ತಾವುಗಳು ಮಾಧ್ಯಮ ಮಿತ್ರರು ಏನಾದರೂ ಕೇಳೋದಿದ್ರೆ ಕೇಳ್ಬೋದು ದಯವಿಟ್ಟು. ಸರ್, ಬೇರೆ ಆರ್ಟಿಸ್ಟ್ಗಳು ನಮಗೆ ಅವಿನಾಶ್ ಅವರಿದ್ದಾರೆ, ಶೋಭರಾಜ್ ಅವರಿದ್ದಾರೆ, ಶಶಿಕುಮಾರ್ ಅವರಿದ್ದಾರೆ, ಮತ್ತು ರವಿಶಂಕರ್ ಇದ್ದಾರೆ, ಮತ್ತು ಸುಧಾ ಬೆಳವಾಡಿ ಅವರಿದ್ದಾರೆ. ಇನ್ನೂ ಸ್ವಲ್ಪ ಜನ ಆಯ್ಕೆ ಆಗ್ತಿದೆ. ಟೂರು ಅದೇ ಕೋರ್ಟ್ ರೂಮ್ ಇರುತ್ತೆ ಸರ್, ಒಂದು 1 ವೀಕ್ ಅಂತ ನಾವೊಂದು ಪ್ಲಾನ್ ಮಾಡಿದ್ವಿ. ಹೌದೌದು, ವಾದ ವಿವಾದ ಇದೆ. ಅದೇ ನಮ್ಮ ನಾಯಕರು ಬಂದ್ಬಿಟ್ಟು CM ಅಭಿಮಾನಿ, ಅವರ ಒಂದು ಇನ್ಸ್ಪಿರೇಷನ್ ಕತೆ ಅಂತ ಒಂದು. ಅಷ್ಟೇ.